ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ. ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ, ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ ತೋಟವ ನೋಡಿರಯ್ಯ.
ನಮಸ್ಕಾರ ವೀಕ್ಷಕರ, ಇರಬೇಕು SP ಅವರು ಎಂ ನಾರಾಯಣ್ ಹಂಗ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ ಹೇಳ್ತಾರಲ್ಲ, ಅಧಿಕಾರ ಜಾಸ್ತಿ ಅಂದ್ರೆ ಪ್ರಮೋಷನ್ ಬರ್ತಾ ಬರ್ತಾ ಅಧಿಕಾರ ಬೇರೆ ಬಂದಾಗ ಮನುಷ್ಯರು ಚೇಂಜ್ ಆಗ್ತಾರೆ ಅಂತ ಹೇಳಿ ಕೆಲವೊಂದು ಅಪವಾದಗಳು ಇರ್ತವೆ. ಅಂದ್ರೆ ಅಧಿಕಾರಿಗಳಲ್ಲಿ ಬೇರೆ ಬೇರೆ ಮನಸ್ಥಿತಿಯವರು ಇರ್ತಾರೆ. ಉತ್ತರ ಕನ್ನಡದ ಇಲ್ಲಿ ಕಾರವಾರದಲ್ಲಿ ಎಂ ನಾರಾಯಣ ಅಂತ ಹೇಳಿ IPS officer SP ಆಗಿ ಬಂದಿದ್ದಾರೆ. ಜನಸ್ನೇಹಿ ಅಂತೀಯೋ ಅಥವಾ ಜನಾನುರಾಗಿ ಅಂತಿರೋ, ಕೆಲವೊಂದು ಆ JCB ವರ್ಕ್ಗಳನ್ನು ಹಾಗೆ ಅಲ್ಲಿ ಪರ್ಸನಲ್ ಆಗಿ ಕೆಲವೊಂದು ವಿಚಾರಗಳನ್ನ ಹಾಗೆ ವಿಷಯಗಳನ್ನ ಅವರು ಮನಸ್ಸಿಗೆ ತಗೊಂಡು ಮಾಡ್ತಾರೆ ಅಂತ ಹೇಳಿ ಕೆಲವೊಂದು ವ್ಯಕ್ತಿಗಳು ಹೇಳ್ತಾ ಇದ್ರು. ಹಾಗೆ ನಾವು ಹೋರಾಟಗಾರ ಪರಿಸರವಾದಿ ಇಲ್ಲಿ ಶಾಮ್ಸ್ ಮಾರ್ಕರ್ ಅವರು ಕೂಡ ಗರುಡ ಟಿವಿ ಜೊತೆಗೆ ಮಾತಾಡಿಕೊಂಡು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಹೇಳ್ತಾರಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ, ಆದ್ರೆ ವಿಶೇಷವಾಗಿ ಇವರಿಂದ ಠಾಣೆಗಳ ಒಂದು ಕಿಮ್ಮತ್ತು ಜಾಸ್ತಿ ಆಗಿದೆ. ಹಾಗೆ ಒಂದು ವಿಚಾರ ಅವ್ರು ಹೇಳ್ತಾರೆ, ಡೈರೆಕ್ಟ್ SPಗೆ ಫೋನ್ ಹೊಡಿತಾ ಇದ್ದಾರೆ ಎಲ್ಲರೂ. ಹಾಗೆ ಇನ್ನೊಂದು ಕಿವಿ ಮಾತು ಹೇಳ್ತಾರೆ, ಒಬ್ಬ ಒಳ್ಳೆ ವ್ಯಕ್ತಿ ಸುಮಾರು ಜನಕ್ಕೆ ವೈರಿಗಳಾಗ್ತಾರೆ ಅಥವಾ ದ್ವೇಷಿ ಆಗ್ತಾರೆ. ನೇರ ನಿಷ್ಠುರ ಮಾತುಗಾರರು ಬಹುಜನ ದ್ವೇಷಿ ಅಂತ. ಹಂಗೆ ಇವರ ಮೇಲೆ ಹೇಳ್ತಾರಲ್ಲ, ಒಂದು ಆ ಟಿಕ್ಕಿ ಇಟ್ಬಿಡ್ಬೇಕು ಒಂದು, ಅಂದ್ರೆ ಹೇಳ್ತಾರಲ್ಲ ದೃಷ್ಟಿ ಬೊಟ್ಟು ಇಡಬೇಕು, ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳ ಕಣ್ಣು ಈ ನಾರಾಯಣ ಸರ್ ಮೇಲೆ ಬೀಳಬಾರ್ದು ಅಂತ ಹೇಳಿ ಕೂಡ ಶಾಮ್ಸ್ ಅವರು ಹೇಳ್ತಾರೆ. ಈಗ ಅವರ ಆ ಚಿತ್ರಗಳು ಇಲ್ಲಿ ಮಾತಾಡ್ತಾರೆ, ಹೇಳ್ತಾರಲ್ಲ ಚಿತ್ರಪಟದಲ್ಲಿ ರವಿವರ್ಮ ಚಿತ್ರ ಬರೆದಾಗ ಚಿತ್ರಗಳು ಮಾತಾಡ್ತಾ ಇದ್ವು ಅಂತ. ಹಂಗೆ ಇಲ್ಲಿ ಕೆಲವೊಂದು ಫೋಟೋಗಳು ತೋರಿಸ್ತಾ ಇದ್ರೆ ನಿಜವಾಗ್ಲು ನಾವು ಹೇಳೋದು ಏನು ಅಂತ ಹೇಳಿ ಇಲ್ಲಿ ಅರ್ಥ ಆಗತ್ತೆ. ಜೊತೆಗೆ ಅದನ್ನೆಲ್ಲ ತೋರಿಸ್ತಾ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ, ವೈದ್ಯರು ನಾರಾಯಣಕ್ಕೆ ಸಮ ಅಂತ ಹೇಳಿ. ಇಲ್ಲಿ ಆರಕ್ಷಕ ನಾರಾಯಣ ಹರಿ ಅನ್ನೋ ರೀತಿನಲ್ಲಿ ಒಂದು ಬೇರೆ ರೀತಿನಲ್ಲಿ ಹೇಳ್ಬೋದು ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾದ ಈ IPS ಆಫೀಸರ್ಗೆ ಗರುಡನ ಒಂದು ಸಲಾಂ ಹೇಳ್ತಾ ಈ ಎಪಿಸೋಡನ್ನ SP ಆಫೀಸರ್ಗೆ ನಾವು ತಲುಪಿಸ್ತಾ ಇದ್ದೀವಿ, ಅವರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ನೋಡಿ.
ಕಮೆಂಟ್ಸ್ ಏನಾದ್ರು? ಹ್ಞೂ, ಸರಿ, ಓಕೆ. ಹಲೋ. ಸಂದೀಪ್ ಹೇಳು. ಟ್ವಿಟರ್ ಲೈವ್ ಹೋಗ್ಬೋದು.
ನಮ್ಮ ಟ್ವಿಟರಲ್ಲಿ ನಮ್ಗೆ ನೋಡೋರು ಯಾರು ಇಲ್ಲ. ಹಲೋ ಸಂದೀಪ್.
ಲಾಂಗ್ ಸ್ಲಿಂಗ್ ಇದ್ದಿದ್ದು ಕ್ರೇನ್ ಬೇಕು.
ಅವನಿಗೆ ಇವನಿಗೆ ಫೋನ್ ಮಾಡಲ್ಲ, ತೆಂಡೂಲ್ಕರ್ಗೆ ಯಾರಿಗೆ ಫೋನ್ ಮಾಡಿದೆ ಅಂತ ಹೇಳಿ.
ಅಯ್ಯರ್ ಅರ್ಜೆಂಟ್ ಬಾ ಅಂತ ಹೇಳಿ ಅವ್ರಿಗೆ.
ಅವನಿಗೆ ಹೋಗ್ಲಿಕ್ಕೆ ಬಿಡುದಿಲ್ಲ ಈಗ, ಅವನು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಏ ಇಲ್ಲ ನೋಡು, ಅದಕ್ಕೆ ಕಟ್ಟಿ ಫ್ಲೋಟ್ ಮಾಡಿ ಬಂದ್ರು. ಇದನ್ನು ಕಟ್ಟಿ ನೀವು ಅದ್ರಲ್ಲಿ ಬನ್ನಿ.
ಅವ್ರಿಗೆ ಏನ್ ಮಾಡ್ಬೇಕು, ಲೆಗ್ ಮ್ಯಾಲ್ ಮಾಡ್ಬೇಕು. ಇದು ಆಮೇಲೆ ಈ ಕಡೆ ಮೂವ್ ಆಗುತ್ತೆ. ನಾವು ತಗ್ಗಿಂದ ಎಳಿಬೇಕು.
ಹಲೋ ಹಲೋ ಮಹೇಂದ್ರ,
ಹೌದು, ಅದೇ ಕೆಳಗೆ ಇಳಿದ ಮೇಲೆ ಅದೇ ಫುಲ್ ತಗೋತೀವಿ. ಹಾಕೊಳ್ಳಿ ಸರ್, ಹಾಕೊಳ್ಳಿ. ಕಾಲ್ಗೆ ಕಾಲ್ಗೆ ಕರೆಕ್ಟ್ ಇದೆ ಕಾಲ್. ಟ್ರೈನ್ ಬಂದಿದ್ರೆ ಈಸಿ ಆಗ್ತದೆ.
ನಾಳೆಯಿಂದ ಯಾರು ಬರುದಿಲ್ಲ ಇಲ್ಲಿ.
ಹಲೋ
ಶಂಶುದ್ದೀನ್ ಅವ್ರೆ ನಮಸ್ಕಾರ, ಕೃಷ್ಣಮೂರ್ತಿ ಗರುಡ ಟಿವಿಯಿಂದ.
ಹಲೋ ಹಾಂ ಸರ್, ಹಾಂ ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್. ನಿಮ್ಮ ಉತ್ತರ ಕರ್ನಾಟಕಕ್ಕೆ ಒಬ್ರು ನಾರಾಯಣ ಎಂ ಅಂತ ಹೇಳಿ ಒಳ್ಳೆ IPS SP ಅವ್ರು ಬಂದಿಯಾರ ಅಂತ ಗೊತ್ತಾಯ್ತು.
ಸರ್ ಹೌದು ಸರ್, ಹೌದು ಸರ್, ಹೌದು ಸರ್, ಬಂದಿದ್ದಾರೆ.
ಜನಸ್ನೇಹಿ, ಹಾಗೆ ಜನರ ಹೃದಯದಲ್ಲಿ ವಾಸಿಯಾಗಿದ್ದಾರೆ, ಬೇಗ ಸ್ಪಂದಿಸ್ತಾರೆ, ಎಲ್ಲರಿಗೂ ಒಂದೇ ರೀತಿಯಿಂದ ಗೌರವಿಸ್ತಾರೆ ಅಂತ ಕೇಳಿದ್ದೆ, ಹೌದಾ?
ಹೌದು ಸರ್, ಹೌದು ಸರ್. ಯಾಕಂದ್ರೆ ಈಗ ನಾವು ಈಗ ಪೊಲೀಸ್ ಲ್ಯಾಂಗ್ವೇಜ್ ಅಂತೂ ನಿಮ್ಗೆ ಗೊತ್ತು. ಫೋನ್ ಮಾಡಿದ ತಕ್ಷಣ ಯಾರ್ರೀ, ಏನಾಗ್ಬೇಕಿತ್ರಿ ಅಂತ ಕೇಳ್ತಿದ್ರು.
ಹಾ ಹಾ <laughs> ಹೌದೌದು.
ಮೊದ್ಲೇ ಆ ಟೈಪ್ ಇತ್ತು. ಇವಾಗ ಅದೇ SP ಅವರು ಕಾಲ್ ಮಾಡಿದ್ರೆ, ಹೇಳಿ ಸರ್ ಏನಾಗ್ಬೇಕು ಹೇಳಿ ಸರ್, ಇದಿದೆಯಲ್ಲ ಈ ವರ್ಡ್ಸ್, ಅದೇ ಮನ್ಸು ಗೆದ್ದಿದೆ ಜನರದ್ದು.
ಹಾ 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 ನಿಜ ನಿಜ ನಿಜ.
ಅವರಿಂದ ಇವತ್ತೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಪೊಲೀಸ್ ಠಾಣೆಗಳಲ್ಲಿರುವಂತ ಸಿಪಾಯಿಗಳನ್ನು ಜನರೊಂದಿಗೆ ಯಾವ ತರ ಇದಾರೆ ಅಂದ್ರೆ ಎಕ್ದಮ್ ಫ್ರೆಂಡ್ಲಿ ಇದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಸರ್, ಮೊದ್ಲೇ ಇತ್ತದು ಏನೇನೋ ಒಂದು ಅಧಿಕಾರಿಗಳಿದ್ರು, ಅವ್ರದ್ದು ಒಂದು ಮಾತಾಡೋದು ಶೈಲಿನೇ ಬೇರೆ ಇತ್ತು.
ಹ್ಮ್ ಹ್ಮ್
ಈಗೆಲ್ಲ ಜೆಂಟಲ್ಮೆನ್ ಆಫೀಸರ್ಸ್ ಗಳು ಬಂದಾರೆ.
ಓಕೆ ಓಕೆ ಓಕೆ.
ಏನಂದ್ರೆ ಇವತ್ತೆ ಮೊದ್ಲೇ ಭಯ ಪಡ್ತಿದ್ರು ಜನ ಠಾಣೆ ಅಂತ ಹೇಳಿದ ತಕ್ಷಣ. ಈಗ ಭಯ ಪಡಲ್ಲ.
ಹ್ಮ್
ಯಾಕಂದ್ರೆ ಜನರಲ್ಲಿ ಒಂದು
ನಂಬಿಕೆ ಬಂದಿದೆ.
ಜಾಗ ಮಾಡ್ಕೊಟ್ಟಿದ್ದಾರೆ. ಹೌದೌದು, ಒಂದ್ ಜಾಗ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು.
ಎಸ್ ಎಸ್. ಹಾ ಹಾ
ಸರ್. ಮತ್ತೇನಂದ್ರೆ ಇವ್ರು ಬಂದ್ಮೇಲೆ ಈ ಶಿರೂರು ಗುಡ್ಡ ಕುಸಿತ ಕೇಳಿರ್ಬೇಕಲ್ಲ, ಇಡೀ ಕರ್ನಾಟಕದಲ್ಲಿ ನಡೀತಾ ಇರುವಂತದ್ ಪ್ರಕರಣ ಶಿರೂರದಲ್ಲಿ ಸರ್.
ಹೌದು ಹೌದು ಹೌದು.
ಹಗಲು ರಾತ್ರಿ ಅನ್ನೋದೇ ಇನ್ನೂವರೆಗೂ ಅವ್ರು ಇನ್ನೂ ಅಲ್ಲೂ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಏನಾಗದೆ ಅದು ಕುಸಿದಿದ್ದು, ಅಲ್ಲಿ JCB ಯಂತ್ರಗಳನ್ನು ಬಳಸಿ ಅದರಲ್ಲಿ ಹರಿದೋದಂತ ಗಿಡಗಳ, ಅದೇ ಗಾಡಿಗಳು, ಅದೆಲ್ಲ ಫೋರ್ ವೀಲರ್ಸ್ ಮತ್ತೆ ಡೆತ್ ಆದಂತ ಅದು ಡ್ರೈವರ್ಸ್ ಗಳದ್ದು ಇನ್ನೂ ಶೋಧ ನಡೆಸಿದಾರೆ ನೋಡಿ ಇವರು.
ಹ್ಮ್
ಈಗ ಬೇರೆ ಅಧಿಕಾರಿಗಳು ಇಷ್ಟು SP ಗಳು ನಾವು ನೋಡಿದೀವಿ, ಬಹಳ ಜನ SP ಗಳು ಬಂದ್ರು, ಆದ್ರೆ ಇಷ್ಟು ತನ್ನ ಪರ್ಸನಲ್ ಆಗಿ ತಗೊಂಡಿಲ್ಲ ಯಾರು.
ಹ್ಮ್ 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 ಹ್ಮ್
ಅಂದ್ರೆ ಏನಾಯ್ತು ನಾವಾಯ್ತು ಕೆಲಸ ಮುಗಿದು ಹೋಯ್ತು ಹಿಂಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವರು ಸರ್ ನೋಡಿದ ತಕ್ಷಣ ಗೊತ್ತಾಗಿದೆ ನಗುಮುಖ.
ಹ್ಮ್ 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 ಹ್ಮ್.
ಅವರಿಗೆ ನೀವು ಮಾತಾಡಿದ ತಕ್ಷಣ ಅವ್ರು ಮುಂದ್ಗಡೆ ಬಂದ್ರೆ ಇಷ್ಟು ನಗುಮುಖ ಅಂದ್ರೆ ಅವ್ರು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಹಾ ಸರ್ ಏನೋ ಖುಷಿ ಮಾತಾಡ್ಲಿಕ್ಕೆ.
ಸೊ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಕೋಬೇಕು ಅನಿಸ್ತದೆ ಅವ್ರಿಗೆ ಅಂತ.
ಸರ್ ಈಗ ನಾವ್ ಏನ್ ಮಾಡ್ತಾ ಇದೀವಿ ಈಗ ನೋಡಿ, ಬಹಳಷ್ಟು ಜನ ಏನಿದೆ ಅಂದ್ರೆ ಈಗ ಡೈರೆಕ್ಟ್ ಅವರನ್ನೇ ಸಂಪರ್ಕಿಸ್ತಾ ಇದ್ದಾರೆ. ಏನಾದ್ರೂ ಅವರಿಗೆ ದೌರ್ಜನ್ಯ ಆಯ್ತು ಏನಾದ್ರು ಆದ ತಕ್ಷಣ ಡೈರೆಕ್ಟ್ SP ಗೆ ಫೋನ್ ಮಾಡ್ತಾ ಇದಾರೆ, ಹಿಂಗಾಗದೆ ಹಿಂಗಾಗದೆ ಅಂತ ಹೇಳಿ. ಯಾಕಂದ್ರೆ ಅವ್ರ ಜನರೊಂದಿಗೆ ಆ ನಮೂನಿ ಬೆರೆತ್ಕೊಂಡಿದ್ದಾರೆ.
ಹ್ಮ್
ಮತ್ತೆ ಆಯಾ ಸಂಬಂಧಪಟ್ಟಂತ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಡೈಲಿ ಟು ಡೈಲಿ ಅಪ್ಡೇಟ್, ಇವತ್ತೇನಾಗದೆ ಅದು ಫೇಸ್ಬುಕ್ ಅಲ್ಲಿ ಬರ್ತದೆ, SP Karwar ಅಂತ ಇದೆ ಡೈಲಿ ಅಪ್ಡೇಟ್.
ಹ್ಮ್. Okay okay okay.
ಇವತ್ತೇನಾಯ್ತು ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಏನಾಯ್ತು, ಆ ಕಾರವಾರದಲ್ಲಿ ಏನಾಯ್ತು, ಅಂಕೋಲಾದಲ್ಲಿ ಏನಾಯ್ತು, ಭಟ್ಕಳದಲ್ಲಿ ಏನಾಯ್ತು, ಸಿರ್ಸಿಯಲ್ಲಿ ಏನಾಯ್ತು, ಸಿದ್ದಾಪುರದಲ್ಲಿ ಏನಾಯ್ತು, ಡೈಲಿ ನಾವು ನೋಡಬಹುದು ಸರ್ ಏನೇನ್ ನಡೀತಾ ಇದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. Okay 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 okay. So update ಇದ್ದಾರೆ.
ಆ ತರ ಸರ್ ಜೆಂಟಲ್ಮೆನ್ ಸರ್. ಅವ್ರು ಹೆಂಗಂದ್ರೆ ಒಂದು ಏನ್ ಹೇಳ್ಬೇಕು ನಿಮ್ಗೆ, ಕ್ಲೋಸ್ ಫ್ರೆಂಡ್ಲಿ. ಈಗ ಮೊನ್ನೆ ನಮ್ದು ಯಾವ್ದು ಸಾಂಸ್ಕೃತಿಕ ಇಲಾಖೆಗೆ ಇದೊಂದು ಇದು ತಗೊಂಡ್ ಬಂದಿದ್ರು, ರಥ ಬಂದಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಅವತ್ ನಾವು ನೋಡಿದ್ರು ಅವರಿಗೆ, ಇಲ್ಲಿ ನಮ್ಮ ಯಲ್ಲಾಪುರಿಗೆ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್.
ಹೋಗಿ ಮಾತಾಡ್ಬೇಕನ್ನುವಂಥದ್ದು ಬಹಳ ಜನ ಅವ್ರದ್ದು ಫಾಲೋವರ್ಸ್ ಇದಾರೆ, ಹೋಗಿ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಇದ್ರಂತೆ. ಆದ್ರೆ ಅವ್ರು ಹೋಗಿ ಭೇಟಿ ಆಗ್ಲಿಕ್ಕೆ ಆಗ್ಲಿಲ್ಲ.
ಓಕೆ ಓಕೆ.
ಅಂದ್ರೆ ಒಂದು ಏನೋ ಒಂದು ಭಯ ಬಾ, ಏನೋ ಯಾಕೆ ಹಿಂಗೆ ಆ ಭಯ ಇತ್ತು ಜನರಿಗೆ.
ಹಾ ಹಾ.
ಆದ್ರೆ ಫಾಲೋವರ್ಸ್ ಹೋಗಿ ಭೇಟಿ ಆಗ್ಲಿಲ್ಲ. ಮತ್ತೆ ಅವ್ರು ಬಂದ್ಮೇಲೆ ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಹೈಕೋರ್ಟ್ ಅಲ್ಲಿ ನ್ಯಾಯಾಧೀಶರು ಇವತ್ತು ಯಲ್ಲಾಪುರ ತಾಲೂಕಿನ ನಮ್ಮ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತದ್ದು ಸಿಪಿಐಗೆ ಅವ್ರು ಮಾಡಿರುವಂತ ಒಂದು ಹುಡುಗಿಗೆ ನಾಪತ್ತೆ ಆಗಿದ್ಲು.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಎಲ್ಲ ಶೋಧ ನಡೆಸಿ ಎಲ್ಲ ರಿಪೋರ್ಟ್ ರೆಡಿ ಮಾಡಿ ಹೈಕೋರ್ಟಿಗೆ ಸಲ್ಲಿಸಿದ್ರು.
ಹ್ಮ್ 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 ಹ್ಮ್.
ನ್ಯಾಯಾಧೀಶರು ಅವರಿಗೆ ಹೇಳಿದಾರೆ ಏನಂತೇಳಿ, ಯಲ್ಲಾಪುರ ಠಾಣೆಯವರು ಮಾಡಿರೋದಂತ ಈಗ ಇದು ಕೆಲಸಕ್ಕೆ ಶ್ಲಾಘನೀಯ ಹೇಳಿದಾರೆ. ಅದಕ್ಕೆ ಎಲ್ಲ ಇವರಿಗೆ ಹೋಗ್ತದೆ, ಯಾರಿಗೆ? ನಮ್ಮ SP ಸಾಹೇಬ್ರಿಗೆ. ಯಾಕಂದ್ರೆ ಅವ್ರ ಮಾರ್ಗದರ್ಶನದಲ್ಲಿ ಇದೆಲ್ಲ ಆಗೋದು ಸರ್.
ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. Okay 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 okay.
ಒಳ್ಳೆ ಬ್ರಿಲಿಯಂಟ್ ಆಫೀಸರ್ ಅಂತ ಆಫೀಸರ್ ಬೇಕು. ಆದ್ರೆ ಭ್ರಷ್ಟ ರಾಜಕಾರಣಿಗಳ ಕಣ್ ಅವ್ರ ಮೇಲೆ ಬೀಳ್ಬಾರ್ದಷ್ಟೇ.
<laughs> ಹ್ಮ್.
ಹೌದು, ಎಲ್ಲಿ ಏನಾದ್ರೂ ಒಳ್ಳೇದಾಗ್ಲಿಕ್ಕತ್ರೆ ಸ್ವಲ್ಪ ಒಂದಿಷ್ಟು ಜನ ಸ್ವಲ್ಪ ತೊಂದರೆ ಕೊಡ್ತಾರೆ ಅಧಿಕಾರಿಗಳಿಗೆ.
ಖಂಡಿತ ಖಂಡಿತ.
ಆದ್ರೆ ಅವ್ರಿಗೆ ನೋಡಿದ್ರೆ ಹಂಗ ಕಾಣೋದಿಲ್ಲ ಅವರಿಗೆ. ಆ ನಮ್ನಿ ಅಷ್ಟು ಈಸಿಯಾಗಿ ಅವರು ಯಾರು ಇದ್ರಲ್ಲಿ ಹೋಗೋದಿಲ್ಲ ಬಿಡಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರದ್ದು ಬ್ರಿಲಿಯಂಟ್, ಅವರು ಜನಸ್ನೇಹಿ, ಮತ್ತೆ ಬಡತನ ಅದೆಲ್ಲ ಗೊತ್ತಿದೆ ಅವರಿಗೆ. ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅವ್ರ ಫೇಸ್ ಮೇಲೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಈಗ ನಮ್ಮಲ್ಲಿ ಅವಳಿ ನಗರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಶಶಿಕುಮಾರ್ ಅಂತ ಬಂದಿದ್ದಾರೆ ಇಲ್ಲಿ ಕಮಿಷನರ್ ಆಫ್ ಪೊಲೀಸ್.
ಹೌದ್ ಸರ್, ಹೌದ್ ಸರ್, ಅವ್ರದ್ದು ನಮ್ಮ ಯಲ್ಲಾಪುರದಿಂದ ಹುಡುಗರು ಹೋಗಿ ಅವ್ರ ಹತ್ರ ಸೆಲ್ಫಿ ಹೊಡ್ಕೊಂಡ್ ಬಂದಿದ್ದಾರೆ, ನಾನು ನೋಡಿದೀನಿ.
ಮತ್ತೆ ನೋಡಿ ಅಂದ್ರೆ ನಿಜವಾಗ್ಲೂ ಅಲ್ಲಿ ಅವ್ರು ಇವರೆಲ್ಲ ಜನಸ್ನೇಹಿ ಪೊಲೀಸ್ ಏನಂತಾರೆ ಇಲಾಖೆ ಗೌರವ ಹೆಚ್ಚಿಸ್ಲಿಕ್ಕೆ ಅಂತ ಹೇಳಿದ್ದಾರ ಅಂತ ಹೇಳ್ಬೋದು ಒಂದ್ ರೀತಿಯಿಂದ, ಹೌದಾ?
ಹೌದು ಸರ್, ಹೌದು ಸರ್, ಹೌದು ಸರ್. ನೋಡಿ, ಈಗ ಕೆಲವು ಜನ ಬಂದಿದ್ರು, ಅವ್ರಿಗೆ ಯಾಕ್ ಬೇಕು, ಇಷ್ಟಾಯ್ತು ಅಷ್ಟಾಯ್ತು ಕೇಸ್ ಹಾಕಿದ್ರು ಹೋದ್ರು, ಇಷ್ಟೆಲ್ಲ ಯಾರು ಟೆನ್ಷನ್ ತಗೊಂತಾರೆ ಸರ್? ಈ ಶಿರೂರದ್ದಾಯ್ತು, ಯಾವ್ದಾದ್ರು ಹುಡುಗಿ ಕಾಣೆ ಆದ್ಲು, ಅದೇ ಡೈಲಿ ಅಪ್ಡೇಟ್ ಏನಾಯ್ತ್ರಿ, ಭಟ್ಕಲ್ ಸ್ಟೇಷನ್ ದಲ್ಲಿ ಏನಾಯ್ತು, ಯಲ್ಲಾಪುರ ಸ್ಟೇಷನ್ ದಲ್ಲಿ ಏನಾಯ್ತು, ಇದೆಲ್ಲ ಡೈಲಿ ಅಪ್ಡೇಟ್ ತಗೊಂತಾರಲ್ಲ SP ಅವರು. ತಕೊಂಡು ನಮ್ಗೆ ಇಮಿಡಿಯೇಟ್ ಆಗಿ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತಾರಲ್ಲ, ಅದು ಖುಷಿ ಸರ್.
ಓಕೆ.
ಏನ್ ನಡೀತಾ ಇದೆ, ಏನಾಯ್ತು ಅಂತ ನಾವು ಠಾಣೆಗೆ ಹೋಗಿ ಕೇಳೋದು ಅವಶ್ಯಕತೆ ಇಲ್ಲ, ನಾವು ನಮ್ಮ ಕಣ್ ಮುಂದೆ ಇದೆ ಮೊಬೈಲ್ ಅಲ್ಲಿ.
ಈಗ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಸಿಂಗಂ ಸಿಂಗಂ ಪೊಲೀಸ್ ಅಂತ ಹೇಳ್ತಾರಲ್ಲ ಪಿಕ್ಚರ್ ನಲ್ಲಿ, ಅದರಲ್ಲಿ ಎಂ ನಾರಾಯಣ ಅವ್ರು ನಿಜವಾಗ್ಲೂ ಸಿಂಗಂ ಅಂತಿದ್ದಾರೆ, ನೀವು ಕಾರವಾರಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ರು, ಹೌದಾ?
ಸರ್. ಹೌದು ಸರ್, ಸಿಂಗಮ್ ಅಲ್ಲ ಸರ್, ಅವ್ರ ಬಗ್ಗೆ ನಾವು ಸಿಂಗಮ್ ಅಂದ್ರೂ ಕಡಿಮೆನೆ ಬಿಡಿ, ಫಿಲ್ಮ್ ಡೈಲಾಗ್ ಆಯ್ತು ಸಿಂಗಮ್. ಆದ್ರೆ ಅವ್ರು ಮಾಡ್ತಾ ಇರುವಂತದ್ದು ಕಾರ್ಯ ಏನಿದೆಯಲ್ಲ ಅದು ಸಿಂಗಮ್ಗಿಂತಾನು ದೊಡ್ಡದು.
ಅದೇ ಹೇಳ್ತಾ ಇದ್ರು. ಹಾ,
ಅದು ಒಂದ್ ಮಾತು ಹೇಳಿ, ಯಲ್ಲಾಪುರ ನಾನು ಹೇಳೋದು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ is a protector, protector ಅಂತ ಹೇಳ್ತಾರಲ್ಲ,
okay okay. So ಅವ್ರ ಬಗ್ಗೆ ನಿಮಗೆ ಶೇರ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಸಂತೋಷ ಅನಿಸ್ತದೆ.
ಸಂತೋಷ್ ಸರ್. ಯಾಕಂದ್ರೆ ಅವ್ರು ಡೈಲಿ ಅಪ್ಡೇಟ್ ನಾವು ನೋಡ್ತೀವಲ್ಲ, ಇಲ್ಲಿ ಇದಾಯ್ತು ಅದು ಖುಷಿ ಸರ್. ಯಾಕಂದ್ರೆ ಠಾಣೆಗೆ ಹೋದ್ರೆ ಕೇಳಬೇಕು ಅದೆಲ್ಲ ಅವಶ್ಯಕತೆ ಇರೋದಿಲ್ಲ. ಇವತ್ತೆ ಪತ್ರಿಕಾ ಮಾಧ್ಯಮದವರಿಗೆ ಠಾಣೆಗೆ ಹೋಗೋದು ಅವಶ್ಯಕತೆನೇ ಇಲ್ಲ ಸರ್.
ಹ್ಮ್ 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 ಹ್ಮ್
ಏನಾಗತ್ತೆ ಇವತ್ತಂತ ಕೇಳಲಿಕ್ಕೆ ಫೇಸ್ಬುಕ್ ಅಲ್ಲೇ ಸಿಗತ್ತೆ ನಿಮ್ಗೆ, ಇಮಿಡಿಯೇಟ್ ಆಗಿ ಅಪ್ಲೋಡ್ ಮಾಡ್ಬಿಡ್ತಾರೆ, ಫೋಟೋ ಸಮೇತ ಹಾಕ್ತಾರೆ.
ಗೊತ್ತಾಗ್ಬಿಡ್ತದೆ. Okay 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 okay.
ಮತ್ತೆ ಕೆಲವು ಜನ ಸ್ವಲ್ಪ ಬೇಜಾರಾಗಿದ್ದಾರೆ, ಅಂದ್ರೆ ಅವರು ಶೋ ಮಾಡ್ತಾರೆ ಹಂಗ್ ಮಾಡ್ತಾರೆ ಅಂತ. ಬರ ಗೊತ್ತಿದೆಲ್ಲ ನಿಮ್ಗೆ, ಯಾವ್ದಾದ್ರು ಒಳ್ಳೆ ಕೆಲಸ ಆಗ್ತಾ ಇದ್ದಾಗ ಹಿಂದ್ಗಡೆಯಿಂದ ಒಂದು ಸ್ವಲ್ಪ ಇದೆ.
ಖಂಡಿತ ಖಂಡಿತ.
ನಾನು ಇವತ್ತು ಅವ್ರದ್ದು ಒಂದು ವಿಡಿಯೋ ಮಾಡಿದೆ ಸಾಹೇಬ್ರದ್ದು, ಒಳ್ಳೆ ನನ್ ಖುಷಿ ಅನಿಸ್ತು, ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ.
ಹಾ ಹಾ
ನನಗೆ ಹೇಳಿದ್ರು ಡಿಪಾರ್ಟ್ಮೆಂಟ್ ಅವ್ರಿಗೇನೋ ಸ್ವಲ್ಪ ಒಳ್ಳೆ ಇದ್ ಮಾಡಿ ಬರೀತಾ ಇದೆಯಲ್ಲಪ್ಪ, ಡಿಪಾರ್ಟ್ಮೆಂಟ್ ಅವ್ರು ಹೆಂಗಂತ ನಿನ್ ಗೊತ್ತಲ್ಲ ಅಂದ್ರು.
ಹ್ಮ್ ಹ್ಮ್
ಸರ್, ನಾನ್ ತಪ್ಪು ಮಾಡಿದ್ರೆ ನನಗದು ಅದಕ್ಕೆ ತಕ್ಕ ನಮ್ಗೆ ಆಗ್ಬೇಕು, ಗೊತ್ತ ನಿಮ್ಗೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಮೊನ್ನೆ ನನ್ನ ಹೆಲ್ಮೆಟ್ ಇಲ್ಲ ಆಗಿದೆ, ಗಾಡಿ ಓಡಿಸ್ತಾ ಇದ್ದೆ, ನನ್ಗೊಂದ್ 500 ರುಪೀಸ್ ದಂಡ ಹಾಕಿದ್ರು, ಗೊತ್ತಾಯ್ತು ನಿಮ್ಗೆ.
ಹ್ಮ್ ಹ್ಮ್ ಹಾ
ಅದಕ್ಕೆ ಇಂಪ್ಲೇಸ್ ಗಿಂಪ್ಲೇಸ್ ಇಲ್ಲ, ಹತ್ತತ್ ನಾವು ತಪ್ಪು ಮಾಡಿದ್ಮೇಲೆ ಅದಾಗ್ಬೇಕು. ಯಲ್ಲಾಪುರದಲ್ಲೇ ಮಾಡಿದ್ರೆ ಸಿದ್ದುಗುಡಿ ಅನ್ನೋರ್ ನನ್ನ ಮೇಲೆ ಒಂದು 500 ರುಪೀಸ್ ಚಲನ್ ತುಂಬಿಸಿದ್ದಾರೆ.
ಹೌದು ಹೌದು ಹೌದು. ಓಕೆ ಓಕೆ.
ಇದೇನಂದ್ರೆ ಅವ್ರ ಕೆಲಸ ಸರ್, ನಮ್ ಬಗ್ಗೆ ಒಂದು ಒಳ್ಳೆ ಅವ್ರಿಗೆ ಅಧಿಕಾರಿಗಳಿಗೆ ಒಂದು ಯೋಚನೆ ಇದೆ, ಏನಂದ್ರೆ ನಾವು ಎಲ್ಲ ಆಕ್ಸಿಡೆಂಟ್ ಆಗಿ ಸಾಯ್ಬಾರ್ದು ಎಲ್ಲ ಇದೆ ಅವ್ರಿಗೆ.
ಹೌದು ಹೌದು ಹೌದು.
ಅವ್ರ ಮೇಲೆ ಎಲ್ಲ ಬ್ಲೇಮ್ ಮಾಡ್ದಂಗೆಲ್ಲ SP ಅವರು is the best person.
Okay okay.
ಅವ್ರು ಬಂದ ಮೇಲೆ ನಮ್ ಜಿಲ್ಲೆ ಸುಧಾರಣೆ ಆಗದೆ,
ಹ್ಮ್ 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 ಹ್ಮ್.
ಗೊತ್ತಾಯ್ತು ನಿಮ್ಗೆ.
ಸೊ ಈಗ ಹಂಚ್ಕೊಳ್ಳಿಕ್ಕೆ ಗರುಡ ಟಿವಿ ಜೊತೆಗೆ ಹಾಗೆ ಜನರ ಜೊತೆಗೆ ಹಂಚ್ಕೊಳ್ಳಿಕ್ಕೆ ನಿಮ್ಗೆ ಖುಷಿ ಅನ್ನಿಸ್ತದೆ.
ಖುಷಿ ಸರ್, ಫುಲ್ ಖುಷಿ. ನಾನ್ ಡೈಲಿ ನೋಡ್ತಾ ಇರ್ತೇನೆ ಸರ್, ನನ್ ಖುಷಿ ಅನಿಸ್ತತ್ತೆ ಅದೇ ಸರ್.
ಓಕೆ, ರೈಟ್ ರೈಟ್. ಓಕೆ ಶಮ್ಸ್, ಮಾತಾಡಲಿಕ್ಕೆ.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ತಾಲೂಕು ಅಧ್ಯಕ್ಷ ಇದ್ದೀನಿ, ಮತ್ತೆ ಪರಿಸರ ಪ್ರೇಮಿಗಳ ಜಿಲ್ಲಾಧ್ಯಕ್ಷ ಇದ್ದೀನಿ, RTI ಕಾರ್ಯಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಇದ್ದೇನೆ.
ಹ್ಮ್ ಹ್ಮ್ ಹೌದು.
ನಾವು ಇದೆಲ್ಲ ನೋಡ್ತಾ ಇರ್ತೇವೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಮ್ ಮುಂದೆ ಏನಿದೆ ಅಲ್ಲ ಅದೇ ಹೇಳ್ಬೇಕು ಸರ್, ಹಿಂದ್ಗಡೆ ಏನಾಗ್ತದ ನಮ್ ಬೇಡ, ಪ್ರತ್ಯಕ್ಷ ನೋಡ್ತಾ ಇದೀವಲ್ಲ ಅದೇ ಸರ್.
ಖಂಡಿತ ಖಂಡಿತ
ಈಗ ಅವರು ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದ್ ದಾರಿ ಸರ್.
ಖಂಡಿತ. ಹ್ಮ್ ಖಂಡಿತ ಖಂಡಿತ
ಹಾ, ಇವರು ನೆಕ್ಸ್ಟ್ ಜನರೇಷನ್ ಗೆ ಒಂದು ಪ್ರೇರಣೆ, ಇವರು ಪ್ರೇರಣೆ ಸರ್.
ಖಂಡಿತ ಖಂಡಿತ ಶಮ್ಸ್, ನಮ್ ಜೊತೆ ಮಾತಾಡೋದಕ್ಕೆ ಧನ್ಯವಾದ
ಸರ್. ತುಂಬಾ ಧನ್ಯವಾದ ಸರ್. ಓಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.